ಹಾಂ, ಯಾವೂರು?
ಹೊಸಪೇಟೆ.
ಹೊಸಪೇಟೆ. ಜಿಲ್ಲೆ?
ತಾಲೂಕು ತಾಲೂಕು.
ವಿಜಯನಗರ. ಅಲ್ಲ, ವಿಜಯನಗರ ಜಿಲ್ಲೆ ಇರಬೇಕು.
ಹ್ಞೂ, ಇದೆ.
ಹಾಂ, ಯಜಮಾನ್ರೆ ನೀವು ಯಾವರು?
ಅವರು ಸಲಪರಳ್ಳಿ.
ನಿಮ್ಮ ಹಾಂ,
ಕೊನೆಹಳ್ಳಿ ಹತ್ರ ಸಲಪರಳ್ಳಿ.
ಜಿಲ್ಲೆ ಜಿಲ್ಲೆ ತಾಲೂಕು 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 ಯಾವ ತಾಲೂಕು?
ಈ ಸಂತೆ ನೋಡಕ್ ಬರೋದು. ಯಾವುದು? ಅರಸೀಕೆರೆ ತಾಲೂಕು.
ಹಾಂ, ಅರಸೀಕೆರೆ ತಾಲೂಕಾ?
ಅರಸೀಕೆರೆ ತಾಲೂಕು.
ಇವರು ಹೊಸಪೇಟೆ ತಾಲೂಕು, ವಿಜಯನಗರ ಜಿಲ್ಲೆ.
ಹೊಸಪೇಟೆ.
ತಗೊಂಡ್ರಾ?
ಇನ್ನೂ ಇಲ್ಲ,
ಇಲ್ಲ ಇಲ್ಲ.
ನೋಡ್ತಾ ಇದ್ದೀರಾ?
ನೋಡ್ತೇವೆ.
ಹಾಂ ಹಾಂ. ಯಾವ ಬೆಲೆಯಲ್ಲಿ ತಗೋಬೇಕು ನಿಮಗೆ? ಯಾವ ಬೆಲೆಯಲ್ಲಿ ಇರಬೇಕು?
ನಾವು ಒಂದು ಲಕ್ಷ ಒಳಗೆ ಅಂತೀವಿ, ಒಂದು ಲಕ್ಷ ಮೇಲೆ ಅಂತ ಅವ್ರಂತ.
ಒಂದು ಲಕ್ಷ ಒಳ. ಹಾಂ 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 ಹಾಂ, ಕರೆ, ಹೌದು ಹೌದು.
ಇವಾಗ ಕರುಗಳು.
ಖರ್ಚು ಚೆನ್ನಾಗಿದ್ದಾವೆ.
ಹಾಂ ಹಾಂ ಹಾಂ, ಹೌದು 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 ಹೌದು.
ಹ್ಞೂ, ಹೋಗೋ ಖರ್ಚು ಒಂದು ಐತೆ. ಹೋಗೋ ಖರ್ಚು ಒಂದು ಐತೆ ಅಲ್ಲ.
ಚೆನ್ನಾಗಿದೆ, ಖರ್ಚು
ಗೌಡ್ರೆ, ಏನು ಬೆಲೆ ಕಟ್ಟಿದ್ದೀರಾ?
ಇವು ತೊಂಬತ್ತು ಸಾವಿರ.
ಚೆನ್ನಾಗಿದ್ದಾವೆ.
ತೊಂಬತ್ತು ಸಾವಿರ.
ಹಾಂ, ಫೈನಲ್ ರೇಟು ಎಂಬತ್ತೆಂಟಾರು ಕೊಡ್ತೀವಿ.
ಫೈನಲ್ ರೇಟು ಎಂಬತ್ತೆಂಟು. ಹಾಂ ಹಾಂ, ಚೆನ್ನಾಗಿದಾವ್ರಿ. ಏನು ಎರಡು ವರ್ಷ ಅಲ್ವಾ?
ಹಾಂ, ಎರಡು ವರ್ಷ.
ಇನ್ನೂ ಹಲ್ಲು ಬಂದಿಲ್ಲ.
ಇನ್ನೂ ಬಂದಿಲ್ಲ ಅಲ್ಲ, ಇಲ್ಲ.
ಹೌದು ಹೌದು, ಇಲ್ಲಿ ಹಲ್ಲು ಬಂದಿಲ್ಲ ಅಂದ್ರೆ ಸ್ವಲ್ಪ ಬೆಲೆ ಜಾಸ್ತಿನೇ
ಹ್ಞೂ, ಬೆಲೆನೂ ಜಾಸ್ತಿ, ಮುಂದಕ್ಕೂ ಜಾಸ್ತಿ.
ಅಲ್ವಾ? ಹ್ಞೂ, ಚೆನ್ನಾಗಿದ್ದಾವೆ ನೋಡಿ ಯಜಮಾನ್ರ ರೇಟು. ಅದೇ ನೀವು ಲಕ್ಷದ ಒಳಗಡೆ ಅಂದ್ರಲ್ಲ.
ಅದೇ ನೋಡಿ.
ಸರ್, ಮನೆ ಮುಂದೆ ಯಾವತ್ತು ಇರ್ತಾವ?
ಹ್ಞೂ ಹ್ಞೂ ಐತೆ.
ಫೋನ್ ನಂಬರ್ ಇದೆಯಾ? ಕೊಡಿ.
Seven three five three five three four five six seven three five.
Seven three seven three five three four five six seven three five. ನಿಮ್ಮ ಹೆಸರು?
Babu Heggata.
Babu. ಊರು? ಹಾಕ್ತೀನಿ.
ಆಯ್ತು.
ಅಲ್ಲಿ ಕುಮಾರಸ್ವಾಮಿ ಇದ್ದಾರೆ. ಆಯ್ತು ಆಯ್ತು.
ಏ ತಾಮ್ರಂಬರ
ನಿಮ್ಮವ ಏನು ಬೆಲೆ ಕಟ್ಟಿರ ಸರ್? ಎರಡು ಲಕ್ಷ. ಓ ಹೂ. ಅಲ್ಲೋ ಎರಡಲ್ಲ. ಹ್ಞೂ.
ಹಾ, ಏನ್ ಯಜಮಾನ್ರ, ಏನ್ರಿ ಯಜಮಾನ್ರ, ಚೆನ್ನಾಗಿದ್ದೀರಾ? ನೋಡ್ತಾ ಇದ್ದೀರಾ? ಏನ್ ಬೆಲೆ ಕಟ್ಟೋರು? ಒಂದು ಮೂವತ್ತು. ಯಜಮಾನ್ರ, ಏನ್ ಬೆಲೆ ಕಟ್ಟಿದ್ದೀರಾ? ಬೆಲೆ ಬೆಲೆ ಒಂದ್ ಲಕ್ಷ ನಲ್ವತ್ತು ಸಾವಿರ.
ಒಂದು ನಲ್ವತ್ತು.
ಅಲ್ಲೋ ಎರಡಲ್ಲು.
ಎರಡಲ್ಲು.
ಯಾವ್ರು ಗೌಡ್ರೆ?
ನಮ್ಮದು ಇಲ್ಲಿ ಈಪಾವು.
ಹೌದಾ, ಇಲ್ಲೇನಾ ಅರಸೀಕೆರೆ ತಾಲೂಕ?
ಚನ್ನಪಟ್ಟಣ.
ಚನ್ನಪಟ್ಟಣ. ಓ, ಅಲ್ಲಿಂದ ಬಂದ್ರಾ? ಚನ್ನಪಟ್ಟಣ ಸಂತೆ ಯಾವಾಗ?
ನಾಳೆ.
ನಾಳೆ. ದನವೆಲ್ಲ ಬರ್ತಾವ? ದನಗಳೆಲ್ಲ ಬರ್ತಾವ? ಹ್ಮ್, ಹೌದಾ?
ಇಕ್ಕಿನ ಜ್ವರ ಸೇರ್ತದ ಅದು.
ಹಾ ಹಾ, ಬಂದಿಲ್ಲ ನಾವು. ನಾವು ನಮ್ದು ತುಮಕೂರು.
ನಿಮ್ದೇವ್ರು?
ನಮ್ದೊಂದು indian hallikar ಅಂತ ಚಾನಲ್ ಇದೆ.
ಹಾಂ,
indian hallikar ಅಂತ.
ನಾವು ಅವರೇ ಹಳ್ಳಿಕಾರ್ರೆ.
ಹ್ಮ್ ಹ್ಮ್ indian hallikar ಚಾನಲ್ ಇದೆ. ಸುಮಾರು ಜನ ಚನ್ನಪಟ್ಟಣ ಮಾಡಿ ಮಾಡಿ ಸರ್ ಅಂತಾರೆ. ನಾವು ತುಮಕೂರಿಂದ ಬರ್ಬೇಕು. ಇದಕ್ಕಿಂತ ಜೋರಾಗಿರುತ್ತಾ?
ಹಾಂ, ಜೋರಾಗಿರಿ.
ಹಸು ಹಸುಗಳು ಬರ್ತಾವಲ್ಲ ಜಾಸ್ತಿ ಅಲ್ಲಿ?
ಹಾಂ, ಸಿಂಧಿ ಹಸು.
ಹಾ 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 ಜೆರ್ಸಿ, ಎಚ್ ಎಫ್ ಅವೆಲ್ಲ ಬರ್ತಾವ. ಹ್ಮ್ ಹ್ಮ್ ಶುಕ್ರವಾರ ಬೆಳಗ್ಗೆನೆ ಬರ್ಬೇಕು ಅಲ್ಲಿಗೆ.
ಹ್ಞೂ,
ಎಷ್ಟು ಗಂಟೆಗೆ?
ಬೆಳಿಗ್ಗೆ ಒಂದು ಏಳು ಗಂಟೆ.
ಏಳು ಗಂಟೆಗೆ. ನೋಡೋಣ, ಈ ಸಲ ಪ್ರಯತ್ನ ಪಡ್ತೀನಿ. ಗೌಡ, ನಿಮ್ಮವ ನಿಮ್ಮವ ಆಗ್ಲಿ ಆಗ್ಲಿ ಆಗ್ಲಿ, ಅವರು ಬೇರೆ ನಾವು ಬೇರೆ.
ಹಾಗೆ ಬರ್ರಿ.
ಏನ್ ಬೆಲೆ ಕಟ್ಟಿದ್ದೀರಾ?
ಹಾ, ಒಂದು ಇಪ್ಪತ್ತು.
ಎಷ್ಟು? ಒಂದ್ ಲಕ್ಷದ ಇಪ್ಪತ್ತು ಸಾವಿರ. ಅಲ್ಲೋ ಎರಡೆರಡಲ್ಲ.
ಎರಡೆರಡಲ್ಲು
ಮಳೆ ಆಯ್ತಾ ಊರ್ ಕಡೆ?
ಆಗಿದೆ.
ಯಾವ ಮಳೆ ಇದು?
ಅದ್ ನನಗೆ ಗೊತ್ತಿಲ್ಲಪ್ಪ.
ಕೃತಿಕಾ ಮಳೆ ಅಲ್ಲ ಬರ್ತಾ?
ಹಾ,
ಕೃತಿಕಾ ಮಳೆ. ಹಾ, ಏನ್ ಬೆಳೆ ಹಾಕ್ ಏನ್ ಏನ್ ಬೆಳೆ ಹಾಕ್ತೀರಾ?
ಸಗಣಿ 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 ಎಳ್ಳು
ಹಾ, ಹೌದಾ? ಹಾ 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 ಆಲೂ ಆಲೂ ಆಲೂಗಡ್ಡೆ ಹಾಕ್ತೀರಾ?
ಆಲೂಗಡ್ಡೆ ಇವ್ರು ಹಾಕ್ತಾರೆ.
ಹಾ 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 ಅಂದ್ರೆ ಪೂರ್ವ ಮುಂಗಾರು, ಪೂರ್ವ ಮುಂಗಾರು ಆಮೇಲೆ ರಾಗಿ ಆಗುತ್ತೆ.
ಹಾ,
ಹ್ಮ್ ಹ್ಮ್ ಕರೆಕ್ಟ್.
ಒಂದು ಹದಿನೈದು ಹೇಳ್ದೆ.
ನೋಡ್ರಿ, ಆರಾಮಿದ್ದೀರಾ? ಆರಾಮಿದ್ದೀರಾ ಅಂದೆ. ಅವೆಲ್ಲ ಏನ್ ಬೆಲೆ ಕಟ್ಟಿದ್ದೀರಾ? ಅವರವ? ಹ್ಮ್
ಅದಕ್ಕೆ ಎತ್ತಬೇಡವಾ? ತಡಿ ಒಂದ್ ಐದು ನಿಮಿಷ.
ನೋಡ್ರೆ ಆರಾಮ ಚೆನ್ನಾಗಿದ್ದೀರಾ?
ಹಾ ಬುದ್ಧಿ ಹೆಂಗಿದ್ದೀರಿ?
ನಮ್ ಬನ್ನಿ ಬನ್ನಿ ಬನ್ನಿ. ಏನ್ ಬೆಲೆ ನಿಮ್ದ ಇದು?
ನಮ್ಮವಲ್ಲ ಬುದ್ಧಿ, ನಮ್ಮವಲ್ಲ, ನಮ್ದು ಇಲ್ಲ, ನಾವು ಸುಮ್ಮನೆ ಬಂದಿದ್ವಿ.
ಹೌದಾ? ಯಾವ ನಿಮ್ ಯಾವ ತಗೊಂಡ್? ಹೌದಾ, ತಗೊಂತಾ ಇದೀರಾ? ತಗೊಳಕ್ ನೋಡ್ತಾ ಇದೀರಾ?
ಹ್ಞೂ ಹ್ಞೂ ಇವು ಅವು ಅವು ಹಿಂದೆ ಜೊತೆ ಒಟ್ಟು ಏಳು ಜೋಡಿ.
ಹ್ಮ್ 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 ಏಳು ಜೊತೆನಾ? ಹ್ಮ್ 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 ರೇಟು ರೇಟ್ ಎಲ್ಲಿಂದ ಪ್ರಾರಂಭ?
ಹಾಂ, ಮೂರು ನಾಲ್ಕು ಐದು ಆರು ಏಳು ಜೋಡಿ. ರೇಟು ಅವು ಒಂದು ನಲವತ್ತು, ಇವು ಒಂದು ಎಂಬತ್ತು, ಇವು ಎರಡು ಇಪ್ಪತ್ತೈದು, ಅವು ಒಂದು ಮೂವತ್ತೈದು, ಅವು ಒಂದು ನಲವತ್ತೈದು, ಅವು ಒಂದು ನಲವತ್ತೈದು.
ಹಾ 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 ಹ್ಮ್ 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 ಹಾ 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 ಒಂದು ಒಂದು ನಲವತ್ತರಿಂದ ಎರಡು ಇಪ್ಪತ್ತು ಹೇಳ್ಬೋದಾ?
ಎರಡು ಇಪ್ಪತ್ತು ಹೇಳ್ಬೋದು. ಒಂದು ನಲವತ್ತರಿಂದ ಎರಡು ಇಪ್ಪತ್ತು ಹೇಳ್ಬೋದು.
ಎರಡು ಇಪ್ಪತ್ತಲ್ವಾ?
ಹ್ಞೂ, ಏಳು ಜೊತೆ, ಏಳು ಜೊತೆ.
ಏಳು ಜೊತೆ ಅಲ್ವಾ? ಹ್ಮ್ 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 ಅಲ್ಲಿ ನೀವು ಹದಿಮೂರು ಜೊತೆ ತಗೊಂಬಂದಿದ್ರಿ ಅಲ್ವಾ?
ಅಲ್ಲಿ ಹದಿಮೂರು ಜೊತೆ ತಂದಿದ್ದು, ಇಲ್ಲಿ ಏಳು ಜೊತೆ.
ಏ- ಏಳು ಜೊತೆ. ಹ್ಮ್ ವಾರ ವಾರ ಬನ್ನಿ ಅಲ್ವಾ?
ಬರೋಣ ಬರೋಣ ಬರುವ.
ಹ್ಮ್, ಖಂಡಿತ ಬನ್ನಿ. ಹ್ಮ್ ನಿನ್ನೆ ಸಾಯಂಕಾಲ ಅಪ್ಲೋಡ್ ಮಾಡಿದೆ ವಿಡಿಯೋ
ಎಲ್ಲ ಚೆನ್ನಾಗೈತ್ ಬಿಡ್ರಿ ಅದು, ಸಖತ್ತಾಗಿ ಬಂದೈತಿ.
ಅಲ್ವಾ?
ಮಾಮೂಲಿ ಯೂಟ್ಯೂಬ್.
ಅಲ್ವಾ? ಈ ನಮ್ಮಂಗ್ ಟೈಟ್ಲ್ ಯಾರು ಕೊಡಕ್ ಸಾಧ್ಯನೇ ಇಲ್ಲ ಅಲ್ವಾ?
ಹೌದೌದು, ಕೊಡಕ್ ಸಾಧ್ಯ ಇಲ್ಲ. ಟೈಟ್ಲು ಮಾತ್ರ ಯಾರು ಕೊಡಕ್ ಸಾಧ್ಯ ಇಲ್ಲ.
ಅಲ್ವಾ?
ಟೈಟ್ಲು ಸಖತ್ತಾಗಿ ಕೊಡ್ತೀರಿ ಬಿಡಿ.
ಅಲ್ವಾ?
ಎಲ್ರಿ ಸುಮ್ಮನೆ.
ಬನ್ನಿ ಬನ್ನಿ ಬನ್ನಿ. ಯಾವಾಗ ಬಂದ್ರಿ ಅವರು?
ಸರ್ ಬೆಳಗ್ಗೆ ಒಂದು ಏಳು ಗಂಟೆ ಆಗಿತ್ತು ಸರ್ ಇಲ್ಲಿ ಬಂದಾಗ.
ಹೌದಾ?
ಹ್ಞೂ, ಏಳು ಜೊತೆ ಹಾಕೊಂಬಂದಿದ್ದೀನಿ.
ಎಷ್ಟು ಜೊತೆ? ಒಂದು ಏಳು ಜೊತೆನಾ? ಹಾ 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 ಇನ್ನು ವ್ಯಾಪಾರ ಆಗಿಲ್ವಾ ಹೆಂಗೆ?
ನೀವು ವ್ಯಾಪಾರ ಯಾವೂ ಇಲ್ಲ ಇವತ್ತಿನ್ನು, ವ್ಯಾಪಾರ ಸ್ವಲ್ಪ ಕಡಿಮೆ ಐತೆ.
ಕಡಿಮೆ ಅಲ್ವಾ? ಹಾ ಹಾ ಮಳೆ ಬೇರೆ ಬಿದ್ದಿ, ಹೌದು, ಮಳೆ ಬೇರೆ ಬಿದ್ದಿದೆ ಅಲ್ವಾ?
ಹಾಂ, ಕಡಿಮೆ ಐತೆ. ಕೇಳ್ತಾವ್ರೆ, ಒಂದ್ ಎರಡು ಮೂರು ಜೊತೆ ಆಯ್ತವೆ. ಹ್ಞೂ, ಮಳೆ ಬಿದ್ದೈತೆ, ಎಲ್ಲ ಕಡೆನೂ ಮಳೆ ಆಗೈತೆ.
ಹಂಗಾಗಿ ಅಲ್ಲಿ ಆ ಬೇಸಾಯದ ಬದುಕಲ್ಲಿದ್ದಾರೆ, ಈ ಕಡೆ ಬರ್ಬೇಕು ಅಲ್ವಾ?
ಹ್ಞೂ ಹ್ಞೂ, ಬೇಸಾಯ ಇನ್ನು ಇನ್ಮೇಲೆ ಸ್ಟಾರ್ಟ್ ಮಾಡ್ತಾರೆ ಜನ.
ಸ್ಟಾರ್ಟ್ ಮಾಡ್ತಾರಲ್ವಾ? ಹ್ಮ್.
ಈ ಕೆಲವು ಜನ ಆ, ಕೆಲ ಪೂರ್ವ ಮುಂಗಾರು ಹಾಕ್ತಾರೆ, ಕೆಲವು ಕಡೆ ಹೆಸರು ಕಾಳು ಹಾಕ್ತಾರೆ, ಆಲೂಗಡ್ಡೆ ಹಾಕ್ತಾರೆ ಅಲ್ವಾ?
ಇನ್ಮೇಲೆ ಎರಡು ತಿಂಗಳು ಬೇ ವ್ಯವಸಾಯದ ಕಡೆ. ಹ್ಞೂ ಮುಂಗ ಹೌದೌದು, ಖಂಡಿತ.
ಹ್ಮ್. ಅದಾದ್ಮೇಲೆ ರಾಗಿ ಹಾಕ್ತಾರೆ ಅಲ್ವಾ?
ಅದಾದ್ಮೇಲೆ ರಾಗಿ ರಾಗಿ ಇನ್ನೂ ಎರಡು ತಿಂಗಳು ಐತೆ ಟೈಮು.
ಅಲ್ವಾ? ಹ್ಮ್ ಈಗೇನಾಗಿದೆ, ಜಾತ್ರೆ ಪ್ರಯುಕ್ತ ಎಲ್ಲ ಹಸುಗಳು ಮತ್ತು ದನಗಳೆಲ್ಲ ಮಾರಾಟ ಮಾಡ್ಬಿಟ್ಟಿದ್ದಾರೆ ಈಗ.
ನಮ್ಮ ಕಡೆ ಎಲ್ಲ ರಾಗಿ ಹಾಕೋದು. ಹೌದು.
ಈಗ ಎಲ್ಲೂ ಇಲ್ಲ ಈಗ.
ಹಾಂ ಹಾಂ
ಈಗ ಪುಟ್ಟನಿಗೆ ಮಾತಾಡ್ತೀನಲ್ಲ, ಅವರು ನಾಲ್ಕು ಜೊತೆ ತಗೊಂಬಂದಾರೆ ಅವರು.
ಹೌದೌದು.
ಇಲ್ಲ ಸರ್, ಹಳ್ಳಿ ಮೇಲೆ ದನಗಳಿಲ್ಲ ಸರ್, ಇಲ್ಲ.
ಹಾಂ, ಹಳ್ಳಿ ಮೇಲೆ ದನಗಳೆಲ್ಲ ಮಾರೋರು ಇವಾಗ ತಗೋಬೇಕು ಅಂತ ರೈತರು ಓಡಾಡ್ತಾವ್ರೆ ಇವಾಗ.
ಹಾ ಹಾ.
ಹ್ಞೂ.
ಆಗ್ಲಿ ಸರ್, ಒಳ್ಳೇದಾಗ್ಲಿ, ಒಳ್ಳೆ ವ್ಯಾಪಾರ ಆಗಲಿ.
ಹಾಂ,
ನಂಬರ್ ಕೊಡಿ ನೀವು.
Double nine seven two four one six three double one double one.
Double nine seven two four one six three double one. Raghu Patel ಅಲ್ವಾ?
Raghu Patel Kalli.
Kadigere, Turuvekere taluk.
ವಾರ ವಾರ ಬರ್ತೀರಣ್ಣ?
ಹ್ಮ್.
ತೆಗೀರಿ.
ಎಲ್ಲ ಆಗಿರೋ ಒಂದು ಕಾಣುತ್ತೆ.
ಅಯ್ಯೋ, ನಾನು ಒಂದೇ ಮಾತಾಡೋದು ಅಲ್ಲೇ.
ಒಳ್ಳೆ ಮಕ ನೋಡಿದ್ಯಾ? ಇವತ್ತು ಇಪ್ಪತ್ತು ಸಾವಿರ ರೂಪಾಯಿ ಲಾಭ ಐತಿ. ತಡೆಯ, ಬರ್ತೀನಿ ಇಲ್ಲೇ. ಅವ್ನು ಇಲ್ಲಿಗೆ ಬರ್ತಾನೆ. ಬಿಚ್ಕೊಂಡ್.